ಅವರು ಯಾಕೆ ಹಗರಣಗಳನ್ನ ದಾಖಲೆ ಮಾಡ್ತಾ ಇದ್ದಾರೆ, ಇದನ್ನ ರಾತ್ರಿ ಮಾಡ್ತಾ ಇದ್ದಾರೆ ಅಂದ್ರೆ, ನಾವು ಅವರ ಕಾಲದಲ್ಲಿ ಏನೇನು ಮಾಡಿದ್ರು ಅದೆಲ್ಲ ಮುಖ್ಯಮಂತ್ರಿಗಳು ಬಿಚ್ಚಿಟ್ರು. ಮುಖ್ಯಮಂತ್ರಿಗಳಿಗೆ ಉತ್ತರ ಕೊಡಕ್ಕೆ ಅವ್ರು ಬಿಡಲಿಲ್ಲ. ನಾವು ಚರ್ಚೆ ಮಾಡೋಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದೋ, ಚರ್ಚೆ ಮಾಡೋಣ, ಉತ್ತರ ಕೊಡೋಣ ಅಂತೇಳಿ. ಅವ್ರು ಏನೇನು ಬೇಕೋ ಹೇಳಿದ್ರು, ನಾವು ಹೇಳೋಕ್ಕೆ ಅವರು ಬಿಡಲಿಲ್ಲ. ಅದಕ್ಕೆ ನಾವು ಅವರ ರಿಟರ್ನ್ ಸ್ಟೇಟ್ಮೆಂಟು ಮತ್ತು ಮುಖ್ಯಮಂತ್ರಿಗಳು ಎಲ್ಲ ವಿಚಾರಗಳು ಕೂಡ ಅವರ ಕಾಲದ ಏನೇನಾಗಿದೆ ಅವೆಲ್ಲ ಬಚ್ಚಿಟ್ಟಿದ್ರು, ಯಾವ ಹಗರಣನೂ ಮಾಡಿಲ್ಲ. ಅದಕ್ಕೆಲ್ಲ ತನಿಖೆ ಆದೇಶ ಮಾಡ್ದೋ. ಅದಕ್ಕೆ ಇಂಥ ದೊಡ್ಡ ಹಗರಣಗಳು ನಮ್ಮ ಕಾಲದಲ್ಲಿ ನಿಜ, ಅವನು ಯಾರೋ 89 ಕೋಟಿ ರೂಪಾಯಿ ಟ್ರಾನ್ಸ್ಫರ್ ಮಾಡಿದ್ದಾನೆ ಅಧಿಕಾರಿ, ಉಪ್ಪು ತಿಂದವ್ ನೀರು ಕುಡಿತಾನೆ, ಏನು ಕಾನೂನು ಕ್ರಮ ಕೈಗೊಳ್ಬೇಕೋ ನಾವು ತೆಗೆದುಕೊಳ್ತಾ ಇದ್ವಿ, ನಮ್ದೇನು ಅಭ್ಯಂತರ ಏನಿಲ್ಲ. ಸೊ ಅವ್ರದ್ದೆಲ್ಲ ಇತ್ತಲ್ಲ, ಅದನ್ನ ಮುಚ್ಚಕ್ಕೋಸ್ಕರ ನಮ್ದೆಲ್ಲ ಈಚೆ ಬಂದ್ಬಿಡ್ತದೆ ಅಂತೇಳಿ ಇವತ್ತು ಮಾಡ್ತಾ ಇದ್ದಾರೆ. ಈಗ ಆಯ್ತು, ನಾವು ಹೇಳಿದ್ವಿ, ಈಗ ಸೈಟಿನ ವಿಚಾರ ಕೂತವ್ರೆ, ನಾವು ಅವ್ರ ಕಾಲದೆಲ್ಲ ಸೇರಿ ತೆಗಿತಾ ಇದೀವಿ. ಹೋಗಿ ಅವ್ರು ಏನಿದೆ ಅವ್ರದ್ದು ಎನ್ಕ್ವೈರಿ, ನಾವು ಕಮಿಷನ್ ಎನ್ಕ್ವೈರಿ ಆರ್ಡರ್ ಮಾಡಿದ್ದಾರೆ ಮುಖ್ಯಮಂತ್ರಿಗಳು, ಅರ್ಥ ಆಯ್ತಾ? ಮುಖ್ಯಮಂತ್ರಿಗಳು ಕಮಿಷನ್ ಎನ್ಕ್ವೈರಿ ಆರ್ಡರ್ ಮಾಡಿದ್ದಾರೆ, ಹೋಗಿ ಎಲ್ಲ ಕೊಡ್ಲಿ ಅವ್ರ ಮುಂದೆ. ಮುಖ್ಯಮಂತ್ರಿ ಏನಿದೆ, ಏನು ಅವ್ರ ಜಮೀನ ಇದ್ದಿದ್ದು ನಿಜ ತಾನೆ, ತಗೊಂಡಿದ್ದು ನಿಜ ತಾನೆ, ಅವರು ಎನ್ಕರೇಜ್ ಮಾಡ್ಕೊಂಡಿದ್ದು ನಿಜ ತಾನೆ, ಅದಕ್ಕೆ BD ಅವರು ಮೂಡ ಅವರು ಕಾರ್ಪೊರೇಷನ್ ಕೊಟ್ಟವ್ರೆ. ಏನು ಅವ್ಯವಹಾರ ಏನಾಗೋಗಿದೆ? ಅವ್ಯವಹಾರ ಮಾಡಿರೋದೆಲ್ಲ ಅವ್ರ ಕಾಲದಲ್ಲಿ, ಅವರೇ ಇದಕ್ಕೆ ಪಿತಾಮಹ. ಅದು ಕಂಪ್ಲೀಟಾಗಿ ಎನ್ಕ್ವೈರಿ ಆಗಲಿ, ಅವ್ರು ಹೋಗಿ ಕೊಡಲಿ. ಅದಕ್ಕೋಸ್ಕರ ಈಗ ಸುಮ್ಮನೆ ಅದನ್ನ ಮುಚ್ಚಕ್ಕೆ ಇದನ್ನ ಸ್ಟಾರ್ಟಿಂಗ್ ಫಸ್ಟ್ ಡೇನೆ ತೆಗಿಬೇಕಾಯ್ತು ಇದನ್ನ ಅಂತವರು. ಫಸ್ಟ್ ಡೇ ಯಾಕೆ ತೆಗಿಲಿಲ್ಲ ಇವರು? ಇದು 2 ವರ್ಷದಿಂದನೇ ಪೇಪರ್ಲಿ ಬಂದಿತ್ತು ಈ ಎಲ್ಲ ವಿಚಾರ, 2 ವರ್ಷದಿಂದನೇ BJP ಕಾಲದಲ್ಲಿ ಇಂತ ಕೊಟ್ಟಿದ್ದಾರೆ ಅಂತ. ಅವತ್ತಿಂದನೇ ಮಾತಾಡ್ಬೋದಾಯ್ತಲ್ಲ, ಒಂದಿನ ಅದ್ರ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಮಾಡಲಿಲ್ಲ. ಎಲ್ಲ ಇವರೇ ಸೈಟ್ಗಳು ಹಂಚ್ಕೊಂಡಿರೋರೆಲ್ಲ ಪಟ್ಟಿನ ಬಿಡುಗಡೆ ಮಾಡ್ತೀವಿ.
ಸರ್, ಮೈಸೂರಿಗೆ ಪಾದಯಾತ್ರೆ ಹೋಗ್ತಾರಂತೆ ಸರ್.
ಪಟ್ಟಿಗೆ ಎಲ್ಲ ಇಲ್ಲಲ್ಲ, ಈಗ ನೆಕ್ಸ್ಟು ಬಿಡ್ತೀವಿ, ಅವ್ರದ್ದು ಶುರು ಮಾಡಲಿ, ಅವ್ರದ್ದು ಏನೇನು ಮಾಡ್ತಾರೆ ಎಲ್ಲ.
ಏನಂದ್ರೆ, ಒಂದು ಇದು ಸಾರ್ವಜನಿಕ ಮಹತ್ವದ ವಿಚಾರ ಆಗಿರಬೇಕು, ಎರಡನೇದು ಅದು ರೀಸೆಂಟ್ ಅಕರೆನ್ಸ್ ಆಗಿರ್ಬೇಕು, ಇತ್ತೀಚಿನ ದಿನಗಳಲ್ಲಿ ಅದು ಆದ ಘಟನೆ ಆಗಿರಬೇಕು, ಮೂರನೇದು ಯಾವುದೇ ಎನ್ಕ್ವೈರಿ ಆಗ್ತಾ ಇರಬಾರ್ದು, ಜುಡಿಷಿಯಲ್ ಎನ್ಕ್ವೈರಿ ಆಗ್ತಾ ಇರಬಾರ್ದು ಅಂತೇಳಿ. ಇದು 12 ವರ್ಷ, 15 ವರ್ಷ ಹಿಂದದ 3 ವರ್ಷ ಅಥವಾ ಎಲ್ಲ ಸೇರಿ ಈ ಎಲ್ಲ 10-12 ವರ್ಷಗಳ ಹಿಂದೆ ಕೇಸ್ಗಳನ್ನು ತಂದು ಇವತ್ತಿಲ್ಲಿ ಚರ್ಚೆ ಮಾಡಿ ಕೊಟ್ಟರೆ, ಇವತ್ತು ನಾನು ಸ್ಪೀಕರ್ ಇರ್ಬೋದು, ನಾಳೆ ನಾನು ಸ್ಪೀಕರ್ ನಾವು ಹೋಗ್ಬೋದು, ಬೇರೆ ನನ್ನ ಜಾಗಕ್ಕೆ ಬರ್ಬೋದು. ಆದರೆ ನಾನು ಕೊಟ್ಟ ಇಟ್ಟಂಥ ಪ್ರಾರಂಭ ಮಾಡಿದಂಥ ಕೆಟ್ಟ ಸಂಪ್ರದಾಯನೇ ಅದನ್ನು ತೋರಿಸಿ ಇನ್ನು 25 ವರ್ಷ, 30 ವರ್ಷ, 40 ವರ್ಷದ ವಿಚಾರನ ತಂದು ಇದನ್ನೇ ಚರ್ಚೆ ಮಾಡಲಿಕ್ಕೆ ಕೂತ್ಕೊಂಡ್ರೆ ನಾನು ಅದಕ್ಕೆ ಜವಾಬ್ದಾರಿ ಸಾಧ್ಯವಿಲ್ಲ ಅಲ್ಲ ಸ್ಪೀಕರ್ ಆಗಿ. ಸೊ ನಾನು ಒಬ್ಬ ಸಭಾಧ್ಯಕ್ಷನಾಗಿ ನಾನು ಕೆಟ್ಟ ಸಂಪ್ರದಾಯ ಪ್ರಾರಂಭ ಮಾಡಲಿಕ್ಕೆ ಹೋಗುವುದಿಲ್ಲ. ಆ ಪ್ರತಿಪಕ್ಷ ಕೇಳಿದ್ದಾರೆ, ನನಗೆ ಅವ್ರ ಮೇಲೆ ಸಹಾನುಭೂತಿ ಇದೆ, ನಾವು ಮತ್ತೆ ನನ್ನ ನಿಯಮ ಪ್ರಕಾರ ನಾನು ಅವ್ರಿಗೆ ಕೊಡಲಿಲ್ಲ ಇದರಲ್ಲಿ, ಅದಕ್ಕೆ ಅವ್ರ ವಿಚಾರ ಬಹುಶಃ ಅವರು ಹೇಳ್ಬೋದು, ಅದನ್ನು ನಾನು ಅವರನ್ನು ತಪ್ಪನ್ನು ಹೇಳಲಿಕ್ಕೆ ಹೋಗುವುದಿಲ್ಲ. ಮತ್ತು ಅವ್ರು ಈಗ ಇಲ್ಲಿ ಅಲ್ಲ, ಬಹುಶಃ ಅಲ್ಲಿ ಸಭಾಪತಿ ಆಗ ವಿಧಾನ ಪರಿಷತ್ನಲ್ಲಿ ಅವ್ರದ್ದೇ ಪಕ್ಷದ ಸಭಾಪತಿ ಇದ್ದಾರೆ. ಇದರಲ್ಲಿ ಅಲ್ಲಿಯ ಮೆಜಾರಿಟಿ ಅವರು, ಇಲ್ಲಿರುವ ವಿರೋಧ ಪಕ್ಷಕ್ಕೆ ಅಲ್ಲಿ ಮೆಜಾರಿಟಿ ಇರುವಂಥದ್ದು, ಅವರೇ ಸಭಾಧ್ಯಕ್ಷರಿದ್ದಾರೆ. ಅಲ್ಲಿ ಅವರು ಅಲ್ಲಿಯೂ ಕೂಡ ಯಾಕೆ ಧರಣಿ ಮಾಡ್ತಾರೆ? ಮತ್ತು ಇದು ಇಂಥ ಮಹತ್ವದ ವಿಚಾರ ಆದರೆ ಮೊದಲ ಒಂದು ವಾರದ 10 ದಿವಸದಲ್ಲಿ ಈ ಸಬ್ಜೆಕ್ಟೇ ವಿಚಾರ ಎತ್ತಲಿಲ್ಲ. ಆದ ಕಾರಣ ನಾನು ಪ್ರತಿಪಕ್ಷ ಅವರು ಮಾಡುವಂಥ ಪ್ರತಿಭಟನೆ ಬಗ್ಗೆ ಅದು ಪ್ರಜಾಪ್ರಭುತ್ವ ಸೌಂದರ್ಯ ಎಲ್ಲರಿಗೂ ಕೂಡ ಅವಕಾಶ ಇದೆ, ಅದು ಅದರ ಬಗ್ಗೆ ನಾನು ಏನು ಹೇಳಲಿಕ್ಕೆ ಇದರ ಬಗ್ಗೆ ಕಮೆಂಟ್ ಮಾಡಲಿಕ್ಕೆ ಹೋಗುವುದಿಲ್ಲ. ನಂದು ಬಹಳ ಸ್ಪಷ್ಟವಾಗಿದೆ, ಸದನದಲ್ಲಿ ನಿಯಮಕ್ಕೆ ವಿರುದ್ಧವಾಗಿ ಮತ್ತು ಈ ರೀತಿಯ ಒಂದು ಮಹತ್ವದ ವಿಷಯ, ಒಂದು ನಿಲುವಳಿ ಸೂಚನೆ ಸಂಬಂಧಪಟ್ಟಂಥ ಮಹತ್ವದ ಒಂದು ಚರ್ಚೆ ಬರುವಾಗ ಕೆಟ್ಟ ಸಂಪ್ರದಾಯವನ್ನು ಪ್ರಾರಂಭ ಮಾಡಲಿಕ್ಕೆ ನನಗೆ ಆಗುವುದಿಲ್ಲ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಸ್ಪೀಕರ್ ಏಕಪಕ್ಷೀಯವಾಗಿ ನಡ್ಕೋತಾ ಇದ್ದಾರೆ ಅನ್ನುವಂಥ ಗಂಭೀರವಾದಂಥ ಆರೋಪನ ಮಾಡ್ತಾ ಇದ್ದಾರೆ.
ನೋಡಿ, ಅದು ಸ್ವಾಭಾವಿಕ ಅಲ್ಲ. ಯಾಕೆಂತ ಹೇಳಿದರೆ ಅವರವರಿಗೆ ಬೇಕಾದ ರೀತಿಯಲ್ಲಿ ಸ್ಪೀಕರ್ ಸ್ಪಂದಿಸಬೇಕಂತಂದು ಆಸೆ ಇರ್ತದೆ. ಪ್ರತಿಪಕ್ಷದವರಿಗೆ ನಮಗೆ ಬೇಕಾದ ರೀತಿಯಲ್ಲಿ ಆ ಸ್ಪೀಕರ್ ಅವರು ಇರಬೇಕು, ನಮಗೆ ಬೇಕಾದ ಮಾತಾಡಲಿಕ್ಕೆ ಅವಕಾಶ ಕೊಡಬೇಕು, ನಮಗೆ ಮತ್ತೆ ಚರ್ಚೆಗೆ ಅವಕಾಶ ಕೊಡಬೇಕಂದ್ರೆ ಆ ಬೇಡಿಕೆ ಇರ್ತದೆ. ಪ್ರತಿಪಕ್ಷದವರಿಗೆ ನನಗೆ ಮಾತಾಡಲಿ, ಆಡಳಿತ ಪಕ್ಷದವರಿಗೆ ನನಗೆ ಬೇಕಾಗಿ ಮಾತಾಡೋಕ್ಕೆ ನನಗೆ ಇರಬೇಕು ಅಂತ ಪರಸ್ಪರ ಇಬ್ಬರು ಕೂಡ ನಾನು ಹೇಳಿದ್ದೇನೆ, ಪರಸ್ಪರ ಆಡಳಿತ ಪಕ್ಷ ಪ್ರತಿಪಕ್ಷ ಅವರ ಆರೋಪ ಪ್ರತ್ಯಾರೋಪ ಬಹಳ ಚರ್ಚೆ ನಡೀತದೆ. ಕಡೆದಾಗಿ ಒಟ್ಟಾಗಿ ಇಬ್ಬರು ಕೂಡ ಸೇರಿ ಸ್ಪೀಕರ್ ಸರಿ ಇಲ್ಲ ಅಂತ ಆರೋಪ ಬರುವುದು ಅದು ಸ್ವಾಭಾವಿಕ. ಸೊ ಆದ ಕಾರಣ ಇದರ ಬಗ್ಗೆ ಅವ್ರ ಬಗ್ಗೆ ನಮ್ಗೆ ಎಲ್ಲರ ಬಗ್ಗೆ ಇಡೀ ನಮ್ಮ ಸದನ ನಮಗೆಲ್ಲರೂ ಒಂದೇ ರೀತಿಯಲ್ಲಿ, ನನಗೆ ಆಡಳಿತ ಪಕ್ಷ ಪ್ರತಿಪಕ್ಷ ಪಕ್ಷ ಅಂತ ಅಲ್ಲ, ಅವರು ಮೆಜಾರಿಟಿ.
ಈಗ ಅಹೋರಾತ್ರಿ ಧರಣಿ ಮಾಡ್ತಾ ಇದ್ದಾರೆ. ಧರಣಿ ಎಲ್ಲ ಮಾಡ್ತಿರೋದು ಅವು ಸುಮ್ಮನೆ ಅಲ್ಲಿ ಕೂತ್ಕೊಂಡು ಮಜಾ ಮಾಡ್ತಾ ಇದ್ದಾರೆ ಅಷ್ಟೇ ಅವರು. ಅದೇ ಭಜನೆ ಮಾಡಿಕೊಂಡು ಹಾಡುಗಳು ಹೇಳ್ಕೊಂಡು. ಇಲ್ಲ, ನಾವು ಈ ಥರ ಮೌನವಾಗಿರ್ತಾ ಇದ್ವಿ, ಇವರು ಖುಷಿಗೆ ಮಾಡ್ತಾ ಇರ್ತಕ್ಕಂಥದ್ದಷ್ಟೇ. ಯಾಕಂದರೆ ಅವ್ರಿಗೂ ಗೊತ್ತು, BJPಯವರಿಗೆ MUDA ಹಗರಣದಲ್ಲಿ ಮುಖ್ಯಮಂತ್ರಿಗಳು ಜಮೀನು ಕಳ್ಕೊಂಡಿದ್ರು, ಅದನ್ನು 50-50 ಇದರಲ್ಲಿ ಅವರಿಗೆ ಕೊಟ್ಟಿದ್ದಾರೆ. ಕೊಟ್ಟಂಥ ವರ್ಷ ಯಾವುದು? 2020. 2020ರಲ್ಲಿ ಯಾರು ಮುಖ್ಯಮಂತ್ರಿ? ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ. ಯಾರು UD ಮಂತ್ರಿ? ಬಸವರಾಜ್ ಅವರು UD ಮಂತ್ರಿ. ಮೂಡ ಅಧ್ಯಕ್ಷರು ಯಾರು? BJPಯವರು. ಯಾಕೆ ಕೊಟ್ಟರು?
ಕೊಟ್ಟಿದ್ದು ಅವ್ರ ತಪ್ಪಲ್ವಾ? ಕೊಟ್ಟಿದ್ದು BJP ಅವ್ರದ್ದೇ ತಪ್ಪು. ಮತ್ತು 5 ವರ್ಷದಲ್ಲಿ ಸುಮಾರು 6,000 ಸೈಟ್ ಈ ಥರ BJPಯವರು ಬೇರೆ ಬೇರೆಯವರಿಗೆಲ್ಲ ಕೊಟ್ಟಿದ್ದಾರೆ. 50-50 ಇದರಲ್ಲಿ ಎಷ್ಟು ಸಾವಿರ ಜನಕ್ಕೆ? 6,500 ಸೈಟು ನೂರಾರು ಜನಕ್ಕೆ ಇದನ್ನು ಕೊಟ್ಟಿದ್ದಾರೆ. ಇದೆಲ್ಲ ಕೂಡ ತನಿಖೆ ಆಗಬೇಕು ಅಂತ ನಾವು ಹೇಳ್ತಾ ಇರೋದಷ್ಟೇ. ತನಿಖೆಗೆ ಈಗಾಗಲೇ ನಾವೇ ಆದೇಶ ಮಾಡಿಬಿಟ್ಟಿದ್ದೀವಿ. ಇವ್ರ ಹತ್ರ ಏನು ಹೇಳಿಸ್ಕೊಳ್ಳೋವಂಥದ್ದು ಏನಿಲ್ವಲ್ಲ BJPಯವ್ರ ಹತ್ರ. BJPಯವ್ರ ಹತ್ರ ಹೇಳಿಸ್ಕೊಂಡು ನಾವು ಮಾಡುವಂಥ ಕೆಲಸ ಏನೂ ಇಲ್ಲ. BJPಯವರು ಭ್ರಷ್ಟರಲ್ಲಿ ಭ್ರಷ್ಟರು. BJP ಪಕ್ಷನೇ ಭ್ರಷ್ಟಾಚಾರದ ಗಂಗೋತ್ರಿ ಇದ್ದಂಗೆ. ನಮ್ಮ ದೇಶದಲ್ಲಿ ಭ್ರಷ್ಟ ರಾಜಕಾರಣಿಗಳು ಎಲ್ಲನ ಹೆಚ್ಚಾಗಿದ್ದಾರೆ ಅಂದರೆ ಅದೆಲ್ಲ ಕೂಡ ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ BJPನಲ್ಲಿ. ಆಮೇಲೆ ದೇಶದಲ್ಲಿದ್ದಂಥ ಬೇರೆ ಬೇರೆ ಯಾರ ಅಲಿಗೇಷನ್ಸ್ ಇತ್ತಲ್ಲ ಬೇರೆ ಬೇರೆ ಪಕ್ಷಗಳಲ್ಲಿ, ಅವ್ರನ್ನೆಲ್ಲ ಅವ್ರ ಪಕ್ಷಕ್ಕೆ ಸೇರಿಸ್ಕೊಂಡು ಅವ್ರಿಗೆ ಕ್ಲೀನ್ ಚೀಟ್ ಕೊಟ್ಟು ಅವ್ರನ್ನೆಲ್ಲ ಅವ್ರ ಪಕ್ಷಕ್ಕೆ ಸೇರಿಸ್ಕೊಂಡು ಮುಖ್ಯಮಂತ್ರಿನೂ ಮಾಡಿದ್ದಾರೆ, ಉಪಮುಖ್ಯಮಂತ್ರಿ ಮಾಡಿದ್ದಾರೆ, ರಾಜ್ಯಸಭಾ ಸೀಟುಗಳು ಕೊಟ್ಟಿದ್ದಾರೆ, ಮತ್ತು ಅವರವರ ಸರ್ಕಾರಗಳಲ್ಲಿ ಸಚಿವರನ್ನೂ ಮಾಡ್ಕೊಂಡಿದ್ದಾರೆ. ಭ್ರಷ್ಟರನ್ನೆಲ್ಲ ಕ್ಲೀನ್ ಚೀಟ್ ಕೊಟ್ಟು. ಈ ನಮ್ಮ ದೇಶದಲ್ಲಿರ್ತಕ್ಕಂಥ ಎಲ್ಲ ಭ್ರಷ್ಟರು ಕೂಡ BJP ಪಕ್ಷದಲ್ಲೇ ಇರೋದು. ಇವರಿಂದ ನೀತಿ ಹೇಳಿಸ್ಕೊಳ್ಳೋ ಅಂಥ ಅಗತ್ಯ ನಮಗೇನು ಇಲ್ಲ.
ಸರ್, ಏನು ಅಕ್ರಮ ಆಗಿಲ್ಲ ಅಂತ ಹೇಳಿದ್ರೆ ಚರ್ಚೆಗೆ ಅವಕಾಶ
ಚರ್ಚೆಗಿತ್ತು ಅವಕಾಶ. ಈಗ ಈ 2 ತಿಂಗಳ ವಿಚಾರ ಇದು ಅಲ್ವಾ? 2 ತಿಂಗಳ ವಿಚಾರನ ಈಗ ಚರ್ಚೆ ಮಾಡ್ತಾರೆ. ಈಗ ಅದೇ ದೇವರಾಜ ಅರಸುನಲ್ಲಿ ಅಕ್ರಮ ಆಗಿತ್ತು, ಅದನ್ನ ಯಾಕೆ ಬೇಡ ಅಂತ ಹೇಳ್ತಾರೆ?
ಚರ್ಚೆ ಮಾಡಿದ್ರಲ್ಲ ಸರ್,
ಇಲ್ಲ, ಚರ್ಚೆ ಮಾಡಲಿಲ್ಲ.
ಪ್ರಸ್ತಾವನೆ ಮಾಡಿದ್ರು,
ಪ್ರಸ್ತಾವನೆ ಆಯ್ತು ಅಷ್ಟೇ, ಚರ್ಚೆ ಮಾಡಲಿಲ್ಲ.
ಕೊಡ್ತೀನಿ ಅಂತ ಹೇಳಿದ್ದಾರೆ, ನಿಲುವಳಿ ಸೂಚನೆ.
ಕೊಡ್ತೀನಿ ಅಂತ ಹೇಳಿದ್ರೆ ನಮಗೂ ಕೊಡಲಿಲ್ಲ. ನಮಗೆ ಅಂದರೆ ನನಗಲ್ಲ, ಶಿವಲಿಂಗೇಗೌಡರು ಕೇಳಿದರು, ಅವ್ರಿಗೂ ಕೊಡಲಿಲ್ಲ. ಈಗ ಸದನದಲ್ಲಿ ಯಾವ ವಿಚಾರ ಪ್ರಸ್ತಾಪ ಮಾಡಬೇಕು? ಇತ್ತೀಚೆಗೆ ನಡೆದ ಘಟನೆಗಳ ಬಗ್ಗೆ ಬೆಳಕು ಚೆಲ್ಲೋದಕ್ಕೆ ಅವಕಾಶ ಇದೆ. ಇದೇನು ಹಳೆಯ ಕೇಸಲ್ವ ಇದು? ಆಮೇಲೆ ತಪ್ಪು ಮಾಡಿರೋದು ಯಾರು? BJPಯವರೇ. ಅವರೇ ಮುಖ್ಯಮಂತ್ರಿ, ಅವರೇ ಮಂತ್ರಿ, ಅವರೇ MUDA ಅಧ್ಯಕ್ಷರು. ಅವ್ರು ಮಾಡಿರ್ತಕ್ಕಂಥ ತಪ್ಪುಗಳನ್ನು ಮುಖ್ಯಮಂತ್ರಿಗಳ ಮೇಲೆ ಹಾಕೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಈ BJPಯವ್ರು ಗೊತ್ತಲ್ಲ ನಿಮಗೆ, ಸುಳ್ಳು ಹೇಳೋದ್ರಲ್ಲಿ ಎಕ್ಸ್ಪರ್ಟ್ಸು. ಇದರಲ್ಲಿ ಜರ್ಮನ್ನಲ್ಲಿ ಹಿಟ್ಲರ್ ಇದ್ನಲ್ಲ, ಹಿಟ್ಲರ್ ಹತ್ರ ಒಬ್ಬ ಮಂತ್ರಿ ಇದ್ದ, ಗೋಬಲ್ಸ್ ಅಂತ. ಅವನಿಗೆ ಯಾವ ಪೋರ್ಟ್ಫೋಲಿಯೋನೇ ಇಲ್ಲ. ಅವನಿಗೆ ಒಂದು ಸುಳ್ಳನ್ನ 100 ಸಲ ಹೇಳಿ ನಿಜ ಮಾಡೋದು. ಆ ಥರ ಗೋಬಲ್ಸ್ನ ವಂಶಸ್ಥರು BJPಯವರು. ಸುಳ್ಳು ಹೇಳಿ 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 ಅವರಿಗೆ ರೂಢಿ ಆಗ್ಬಿಟ್ಟಿದೆ. ಆ ಸುಳ್ಳು ಬೆಳಿಗ್ಗೆ ಎದ್ದು ಸುಳ್ಳು ಹೇಳಲಿಲ್ಲ ಅಂದರೆ ಅವ್ರಿಗೆ ಊಟ ಮಾಡಿದ ಜೀರ್ಣನೇ ಆಗಲ್ಲ ಅವ್ರಿಗೆ.
ಸರ್, ಇದ್ರ ಮುಂದುವರೆದ ಭಾಗವಾಗಿ ಪಾದಯಾತ್ರೆ ಕೂಡ ಪ್ಲಾನ್ಗಳಾಗ್ತಾ ಇದೆ. ಮೈಸೂರಿಗೆ ಪಾದಯಾತ್ರೆ.
ಪಾದಯಾತ್ರೆ ಮಾಡೋಕ್ಕೆ ಇವ್ರ ಕೈಯಲ್ಲಿ ಎಲ್ಲಾಗುತ್ತೆ? ನಾವು ಕಾಂಗ್ರೆಸ್ನವರು ಗಟ್ಟಿಮುಟ್ಟಿಯಾಗಿ ಕಷ್ಟಪಟ್ಟು ಬೆಳೆದಿರೋರು. ನಾವು 300 ಕಿಲೋಮೀಟ್ರ್ 400 ಕಿಲೋಮೀಟ್ರು ನಡೀತೀವಿ. ಈಗ ರಾಹುಲ್ ಗಾಂಧಿ ಎಷ್ಟು ಸಾವಿರ ಕಿಲೋಮೀಟ್ರ್ ನಡೆದ್ರು ನೋಡೋಣ. BJPಯವ್ರು ಯಾರು ನಡೆದು ಬಿಡಲಿ 100 ಕಿಲೋಮೀಟ್ರು, 10 ಕಿಲೋಮೀಟ್ರ್ ಹೋಗೋ ಅಷ್ಟರಲ್ಲೇ ಬಿದ್ದೋಗ್ಬಿಡ್ತಾರೆ ಇವರು.
ಇದು ಒಂಥರ ಚಾಲೆಂಜ್ ಆಗ್ತಾ ಇದೆ. ಇದು ಒಂಥರ ಚಾಲೆಂಜ್ ಅವ್ರಿಗೆ ಬಿಜೆಪಿ.
ಇವ್ರು ಯಾರೂ ಇಲ್ಲ, ಇವ್ರ ಕೈಯಲ್ಲಿ ಆಗಲ್ಲ.
ಯತ್ನಾಳ್ ಹೇಳ್ತಾರೆ ಎಲ್ಲ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್, ನಾನು ಹೇಳ್ತಾರೆ ಎಲ್ಲ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಅಂತ.
ಯತ್ನಾಳ್ ಅವ್ರು ಏನಾದ್ರು ಹೇಳ್ತಾ ಇರ್ತಾರೆ. 575 ಕೋಟಿ ಆಗ್ಬೋದು ಅಂತ ಅಂದಾಜು.